ಬಾರ್ಕೋಲ್ ಹೆಂಗೆ ಬರ್ಸೋದು?
ಹ್ಞೂ ರೀ. ಹಿಂಗೆ ಇಡ್ತಾರ ರೀ, ಹಿಂಗೆ ಹೊಡೆದು ಬಿಟ್ಟ ಟಕೊಲ್ ಅಂತ್ರಿ ಅದು.
ಹಾಂ, ನಿನಗೇನು ಶಕ್ತಿ ಐತಲ್ಲ ಬ ಬ ಹಿಂಗೆ ಮಾಡಕ್ಕೆ ನೀನು? ನಿನಗೆ ನಿಗುತ್ತನ್ನೋದು ಬಾರ್ಕೋಲ್.
ಬರ್ ಹ್ಞೂ ರೀ.
ಮತ್ತು ಅಳಗ್ಯಾಡ ಕುಂತಿದ್ದಂತಲ್ಲ ಆಮೇಲೆ.
ಅದ ರೀ, ಅವಾಗ ರೀ ಮುಂಜಾನೆ ಮಾತ್ರಿ.
ಅಲ್ಲ, ಇವ ಬಾರ್ಕೋಲ್ ಬಾರ್ಸ್ಯಾನಂತ ಮುಂಜಾನೆ ಅಳಗ್ಯಾಡ ಕುಂತಾನಂತ. <laughs> ನಿನಗೆ ನಿಗುತ್ತನದು? ಅದ ಒಂದು ಕಿಲೋ ಇರ್ತೈತಿ ಬಾರ್ಕೋಲನ.
ಎತ್ತಿ ಏ ಬರ್ಕೊ ಮಾಡ್ಸಿದ್ನಿಲ್ಲ. ಹ್ಞೂ, ಬಾಸಿನ್ರಿ. ಮತ್ತೆ ಮುಂಜಾನೆ ಎದ್ದು ಕೈ
<laughs>
ಹೌದ್ರಿ, ಬ್ಯಾನ್ ಖಾಲಿ.
ನಿಂದೆಲ್ಲಿ ಎಂದ್ ಹೋಗುದಾತಪ್ಪ ನಿಂದು?
ಇವತ್ತು ಬಂದಿದ್ರಿ.
ಹ್ಞೂ,
ನಾವು ಇವತ್ತು ಸತ್ಕರಿ ಅದಕ್ಕೆ ಹೋಗಲ್ರಿ.
ಹೌದಾ? ಹಾಂ, ಇವತ್ತು ಏನು ಮಾಡೋನು, ನಿನಗೆ ಒಂದು ನೋಟ್ಬುಕ್ ಪೆನ್ ತರಿಸ್ಕೊಡ್ತೀನಂತ
ಕಾರ.
ಬ್ಯಾಟ್ ಟೀಚರ್.
ಸಂಜೆ ಮುಂದೆ.
ಬ್ಯಾಡ್ರಿ.
ಇಲ್ಲ ಇಲ್ಲ, ಕೊಡಿಸ್ತೀನಂತ, ತೊಗೊಂಡು ಹೋಗಿ ಅಂತ ಒಂದು ನೋಟ್ಬುಕ್ ಪೆನ್.
ಬ್ಯಾಟ್.
ನನ್ ತಿಂಗಳಾಗ.
ಹೆಸರು ಕಿತ್ಕೊಂಡು ಹೊಟ್ಟಿ ಇವತ್ತು?
ಇಲ್ರಿ.
ಹೋಗೈತಿ. ಹ್ಞೂ, ಇವತ್ತ ಲಾಸ್ಟ್ ನೀನು ನಮ್ಮ ಸಲಹೆ ಇರೋದು ಏನು ಲಾಸ್ಟ್ ಹೇಳ.
ಕಳಿಸ್ತೀವಿ ಅಂದ್ರಿ ಸರ್. ಅವ್ರು ಇವತ್ತು ಬಂದಿದ್ರಿ, ನೀವು ಫೋನ್ ಹಚ್ಚಿ
ಈಗ ನಾಳೆ
ಮಾತ್ ಒಳ್ಳೇದು
ಕಳಿಸ್ತೀವಿ.
ಹೋಕ್ಕಿ ನೀನು?
ಬರ್ತಾರಲ್ರಿ.
ಹಾಂ, ನೋಡ್ಬೇಕ್ರಿ ಸರ್.
ನಾಳೆಗೆ ಹೋಕ್ಕಿರಣ? ಎಂದು ಹೋಕ್ಕಿ ಹೇಳ, ನಾನು ನಿನ್ನ ಒಂದು ನೋಟ್ಬುಕ್ ಪೆನ್ ತರಿಸ್ಕೊಡ್ತೀನಂತ. ಹ್ಞೂ ಹ್ಞೂ, ಹೋಗುಮ್ದು ಹೇಳ.
ಇನ್ನೊಂದು ಎರಡು ದಿವಸ.
ಹ್ಞೂ, ಯಾಕಂದ್ರೆ ನೀನು ನಮ್ಮ ಶಾಲೆಯ ಅತ್ಯುತ್ತಮ ವಿದ್ಯಾರ್ಥಿ ಇದೀ, ತುಂಬ ಉತ್ತಮವಾದಂಥ ಸಾಧನೆ ಮಾಡೀನಿ ನಮ್ಮ ಶಾಲೆ ಒಳಗೆ. ಏನಪ್ಪ, ನಿಮ್ಮ ತಂದೆ ತಾಯಿ ಆಗಿರಲಿ, ನಿಮ್ಮ ಪಾಲಕರಾಗಿರಲಿ, ಹೌದಲ್ಲ?
ಕನ್ನಡ ಶಿಕ್ಷಕ ಪುಸ್ತಕ.
ಉತ್ತಮ ವಿದ್ಯಾರ್ಥಿವ ನಮ್ಮ ಶಾಲೆ ಒಳಗೆ, ಏಕ್ದಮ್ ನಂಬರ್ ಒನ್ ವಿದ್ಯಾರ್ಥಿ.
ಪುಸ್ತಕ.
ಅಲ್ಲಿನೂ ಏನು ಮಾಡು, ಚಲೋ ಹೊತ್ನಂಗೆ ಅಭ್ಯಾಸ ಮಾಡು. ಏನಪ್ಪ, ಮತ್ತು ಆರೋಗ್ಯ ಕಾಯ್ಕೋ, ಊಟ ಮಾಡ್ಬೇಕು ನೋಡಿ ನೀ ಚಲೋತ್ನಂಗೆ ಎಲ್ಲರ್ಕಿಂತ ಹೆಚ್ಚಾಗಿ.
ಚಿತ್ರ ಪುಸ್ತಕ.
ಏನು ಹೇಳು, ಚಲೋತ್ನಂಗೆ ಹೆಚ್ಚಾಗಿ ಮೊದಲು ಊಟ ಮಾಡು ನೀ.
ಎರಡು ಸಾವಿರದ ಇಪ್ಪತ್ತೊಂದನೇ.
ಎಷ್ಟು ಯಾಕಂದ್ರೆ ಆಲ್ರೆಡಿ ದೇವ್ರು ನಿನಗೆ ಚಲೋ ಮೆದುಳು ಕೊಟ್ಟಾನ, ಆ ಮೆದುಳಿಗೆ ತಕ್ಕಂಗೆ ಆಹಾರ ಬೇಕಲ್ಲ, ಹೌದಿಲ್ಲ? ಈಗ ಹೊಸ ಬಸ್ ಇರ್ತೈತಿಪ್ಪ, ಯಾಕೋ ತರುಣ?
ಅದು ಅದು ಪೆಟ್ರೋಲ್ ಖಾಲಿ ಆತನ್ರಿ.
ಹಾಂ, ನಿಂದಿರ್ತೈತೆ ಅದು ಬಸ್.
ಅಪ್ಪ, ನಾನು ಹೊಟ್ಟಿಗೆ.
ಹಾಂ, ಪೆಟ್ರೋಲ್ ಬೇಕಲ್ಲ. ಹಂಗೆ ನಮ್ಮ ಶರೀರ ಅನ್ನುವಂಥ ಬಸ್ಸಿಗೆ ಪೆಟ್ರೋಲ್ ಬೇಕು. ಹೊಸ ಬಸ್ ಐತಿ, ಬೇಕಾದ್ರೆ ಹೊಸದಿರ್ಲದು, ಒಳಗೆ ಪೆಟ್ರೋಲ್ ಇದ್ರೆ ಹೋಗುತ್ತದು.
ಇಲ್ಲಿಕಂದ್ರ ಹೋಗೋದು ತಮ್ಮ ನನಗೆ ಅಲ್ಲಿಗೆ ಹೋಯ್ತು.
ಹಾಂ ಹಾಂ ಹಿಂಗಾಗಿ ದೇವ್ರು ನೀನು ಒಳ್ಳೆ ಮೆದುಳು ಕೊಟ್ಟಾನ, ಒಳ್ಳೆ ಆರೋಗ್ಯ ಕೊಟ್ಟಾನ, ಒಳ್ಳೆ ನೆನಪಿನ ಶಕ್ತಿ ಕೊಟ್ಟಾನ, ಅದಕ್ಕೆ ತಕ್ಕಂಗೆ ಊಟ ಮಾಡಬೇಕು. ಹಾಂ, ಆಮೇಲೆ ಸ್ವಲ್ಪ ಮುಂಜಾನೆ ಇದು ದೇವ್ರ ಧ್ಯಾನ ಮಾಡು, ಎದ್ದು ಕೂಡಲೇ ದೇವ್ರ ಧ್ಯಾನ ಮಾಡಿ ಪ್ರಾರ್ಥನಾ ಮಾಡು, ಎಲ್ಲ ಇದಾಗತ್ತೆ.
ಇಪ್ಪತ್ತ ಆರು B R M U.
ಹಾಂ, ತಂದ್ರ ಅವರು ಡೆಸ್ಕ್.
ಟೀಚರಿ, ನಮ್ದು ಹೆಸರು ಬಂದಿಲ್ಲ, ಬರೀಬೇಕನ್ರಿ ನಾವು?
ಓ ನೀವು ಬೇಡ ಅನ್ಕತನ.
ಬೇಡ, ನಾನು ದಿನ ಹೆಸರು ಹಾಕಿಲ್ರಿ.
ಇದು ಕನ್ನಡ ಈ ಸದ್ಯ ಇರೋದು ಯಾವ್ದು ಹೇಳ್ರಿ? ಕನ್ನಡ ವಿಷಯ, ಕನ್ನಡ ಕನ್ನಡ ಬರ್ಕೋರಿಲ್ಲ. ಕೊಠಡಿ.
ಮೂರಕ್ಕೆ ಹೋಗ್ರಿ. ಮೂರಿಂದ ಐದು.
ಪ್ರವೀಣ,
ಏ ಅಪ್ಪಿ, ತಗೋ ಫೋನ್.
ಪ್ರವೀಣ್ ಬಾಯ್ಲೆ ಈಗ ಬೇಡ ಈಗ. ಆದ್ರೆ ಮಾ ಮೇಡಮ್ ಅವ್ರು ಮಾತ್ರ ಭಾರಿ ಚಂದ ನೋಡ್ತಾರ, ನಂದು ನೋಡ್ತಿರ್ತಾರಲ್ಲ ಮೇಡಮ್ ಅವ್ರ.
ಜ್ವರ ಇಲ್ಲ. ಜ್ವರದ ಗುಳಿಗೆ ತಗೋಬೇಡ್ರಿ, ಯಾಕಂದ್ರೆ ಈಗ ಮೈ ಥಂಡಿ ಐತಿ. ಮೂರ್
ನಿಂದ್ರ ವಿಡಿಯೋ ವಿಡಿಯೋ ಮಾಡಿ ಅಲ್ಲೇ ನಿಂದು ವಿಡಿಯೋ ಮಾಡ್ಕೊ.
ಮೂವತ್ತ್ಮೂರು.
ಚುಚ್ಚಿತಾವ, ತುರಿಸ್ತಾವ, ಚುಚ್ಚಿತಾವ.
ಇಪ್ಪತ್ತು
ಇಂಜೆಕ್ಷನ್ ಮಾಡಿಸ್ಕೊ.
ನಿಂದು
ಗುಳಿಗೆ ತಗೊಂಡು ಚುಚ್ಚಿ ಮಾಡಿಸ್ಕೊಂಡು
ಪಾವು ಕಿಲೋ. ಹಾಂ ಹಾಂ ಸೂಪರ್.
ಬಿ ಪಿ ಗುಳಿಗೆ ತಗೊಂಡು
ನೀನು.
ಸಾಕು.
ಮೇಡಮರ
ಏನಾಯ್ತ್ರಿ?
ಮೇಡಮರ ನಾನು ಒಟ್ಟ ಒಂದು ವಾರ ಹೊಟ್ಟೆ ಬೇನಾಗತ್ತೆ, ಹೊಟ್ಟೆ ತುಂಬ ಒಟ್ಟು ಊಟ ಮಾಡಿದ್ದು ಪಚನ ಆಗೋದಿಲ್ಲ, ಹೊಟ್ಟೆ ಹಸಿಂಗಿಲ್ಲ.
ಯಾವ ಸೀರೆ?
ಮುಂಜಾನೆ ಎದ್ದು ಕೂಡ ಹೈ ಬಿ ಪಿ ಬರ್ತೈತಿ, ಮತ್ತೆ ಇಕ್ಕಟ್ಟು ನಾರ್ಮಲ್ ಆಕೈತಿ, ಚಕ್ರ ಬರೋದ್ರಿ, ಹಿಂಗೆ ಎಡ ಅನ್ಸೋದ್ರಿ,
ನಾಲ್ಗೆ ತೋರ್ಸ್ರಿ. ಇಷ್ಟ್ಯಾಕೆ ಬೆವ್ರಿರಿ?
ಎಲ್ಲ ತ್ರಾಸ ಆದ್ರೆ ಮೇಡಮ್ ಅವ್ರು ಆಗಲ್ಲ ಸುಟ್ಟಿಲ್ರಿ.
ಈಗೇನು ಊಟ ಮಾಡಿರಿ ಬೆಳಿಗ್ಗೆ?
ನಾನು ರೀ ಮುಂಜಾನೆ ಏನು ತಿಂದೀನಿ ರೀ.
ಹಂಗೆ ಬಿಡಬಾರ್ದು, ಅದ ಪಿತ್ತ ಹೆಚ್ಚಾಗೋದು.
ಹ್ಞೂ ಹಾಂ, ಇದು ತಿಂದೀನಿ ರೀ, ಇದು ಸೂಜಿ ರವಾ ಸಜ್ಜಕಾಯಿ ಸಜ್ಜಿಕಾಯಿ ಸಜ್ಜಿಕಾಯಿ ಅವು ಮೊಸರು ತಿಂದು ಬಂದೀನಿ.
ಖಾಲಿ ಹೊಟ್ಟೆ ಹೊಟ್ಟೆ ಇಡಬಾರ್ದು. ಉಪ್ಪಿಟ್ಟು. ಪಿತ್ತಕ್ಕಾಗ್ತೈತೆ ಅದು ಅಷ್ಟೇ. ನಾನ್ ವೆಜ್ ಅದು ಬಿಟ್ಟು ಬಿಡ್ರಿ ಅಲ್ಕಟ್ಟ.
ಹೌದಿಲ್ಲ? ಹ್ಞೂ ರೀ.
ಚಿಕನ್ ಒಟ್ಟ ತಿನ್ಬೇಡ್ರಿ.
ಚಿಕನ್ ತಿನ್ ಹಾಂ ಚಿಕನ್ ತಿನ್ಬಾರ್ದಲ್ಲ, ನಿನ್ನಿಲ್ಲ ಮೊನ್ನೆ ತಿಂದೀನಿ ಹಂಗಾರೆ.
ಹ್ಞೂ, ಅದ ಮೇನ್, ಚಿಕನ್ ಬಿಟ್ಟು.
ಹೌದಿಲ್ಲ? ಅಲ್ಲ, ಹೊಟ್ಟಿನ ಹಸಿವಲ್ ಮೇಡಮ್ ನನಗೆ ಯಾಕೇನ ಹೊಟ್ಟೆ ಬ್ಯಾನ್ ಆಕೈತಿ ತಿಂದ್ಕೊಳ್ಳೇನ.
ಅದು ಪಿತ್ತ ಆಗೈತಿ.
ಹೌದಿಲ್ರಿ?
ಪಿತ್ತಾಗಿದ್ದು ಕೊಟ್ಟು ಬೇನೆ ಇರ್ತದೆ.
ಅವರು ಸಾಲಿಂದ ಬಂದಾರ, ಎದಕ್ಕೆ ತಡ ಆಗಿ ಬಂದೆ ಅಂದ್ರೆ ತೋರ್ಸಕ್ಕೆ ಹೋಗಿದ್ವಿ ನಾವು.
ಹ್ಞೂ ಹ್ಞೂ ಸಾಕಪ್ಪ, ಸಾಕ, ಬಂದ್ ಮಾಡಿ. ಪಿತ್ತ ಹೆಚ್ಚಾಗೈತೆ ಅಂತ ನೋಡಪ್ಪ ನನಗೆ. ಚಲೋನ ಐತೆನ? ಹ್ಞೂ, ಪಿತ್ತ ಹೆಚ್ಚಾಗೈತೆ ಅಂತ ಪ್ರವೀಣ.
ಹ್ಞೂ ರೀ.
ಅದಕ್ಕಂತಿಲ್ಲ, ಹಿಂಗ್ಯಾಕೆ ಹೊಟ್ಟೆ ಬೇನೆ ಹಾಕೋತಿದ್ದೇನೆ. ಮೊನ್ನೆ ಹುಯ್ಯಿ ಅಂತ ಮಾವಿನಕಾಯಿ ತಿಂದೆ, ನೀನಿಲ್ದ ಮೊನ್ನೆ ಮಟನ್ ತಿಂದಿ, ಹೊಟ್ಟೆ ಬೇನೆ ಆಗ್ತದೆ.
ಹ್ಞೂ.
ಆರಾಮಾಗಿರಿ ಸರ್? ನಮ್ಮ ಮೇಡಮ್ ಅವರಂತೂ ಭಾರಿ ನಂಬರ್ ಒನ್ ಅದಾರ ನೋಡಿ, ಮಸ್ತ್ ಚೆಕ್ ಮಾಡ್ತಾರೆ. ಫೋಟೋ ಫೋಟೋ ತೆಗೆದು ಬಿಡು, ಫೋಟೋ ತೆಗೆದು ಹೊರಗೆ ತೊಗೊಂಡು
ರಾವ್ಯ ರಾವ್ಯ,
ಚೀಟಿ ತೊಗೊಂಡ್ರಿ.
ಫೋಟೋ ತೆಗೆದು ಯಾವ್ದು? ಫೋಟೋ ತೆಗೆದು ಯಾವ್ದು?
ಇದನ್ನ ಮತ್ತೆ
ಅದನ್ನ ಒಟ್ಟು ಇನ್ನೊಂದತ್ತೆ.
ಭಾಳ ಪಿತ್ತಾಗೈತೆ ಅಂತಮ್ಮ. ಬಿಬಿಜಾನ್ ರೀ ಸರ್, ಮುಲ್ಲನವರ್ ರೀ, ಬಿಬಿಜಾನ್ ಮುಲ್ಲನವರ್. ನಮ್ಮ ಪ್ರಾಬ್ಲಮ್ ಏನು ಅನ್ನೋದು ಮೇಡಮ್ ಅವ್ರಿಗೆ ಗೊತ್ತಾಗುತ್ತದ. ಅದು ಪಿತ್ತಾಗೈತೆ ರೀ ಸರ್, ಹಂಗೆ ಒಂದ್ರ ಮೇಲೆ ಒಂದು ತಿನ್ನೋದು ತಿನ್ನೋದು, ಹೊಟ್ಟೆ ಬ್ಯಾನೆ ಐತೆ ಅಂದ್ರೆ ಮತ್ತೆ ತಿನ್ನೋದು ರೀ, ಶೇಂಗಾ ತಿನ್ನೋದು ಎಲ್ಲ ಪಿತ್ತದ್ದು ಅಲ್ಲ. ಮಾವಿನ ಹಣ್ಣು ಪಿತ್ತ ಪ್ರವೀಣ, ಶೇಂಗಾ ಪಿತ್ತ, ಚಾ ಪಿತ್ತ, ಇವನ್ನ ತಿಂತೀನಿ ಜಾಸ್ತಿ, ಹೊಟ್ಟೆ ಬೇನೆ ಆಗ್ತದೆ ನನಗದು. ಹ್ಞೂ ಓಯ್ ಅಮ್ಮಾರ್ ನೋಡಿ, ಒಬ್ಬರ ಬಂದಾರ ನೋಡ. ಅಮ್ಮಾರ್ ಯಾರೂ ಬಂದಿಲ್ರಿ ನಿಮ್ಮ ಜೋಡಿ? ಬೀಳ್ತೀರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ.
ಯಾರು ಬರಂಗಿಲ್ರಿ ಇಲ್ಲೇ, ವಯಸ್ಸಾದ್ರ ಹಂಗ ಕಳ್ಸ್ ಬರ್ತಾರ.
ಹಂಗೆ ಮಾಡಬಾರ್ದ್ರಿ.
ಅವ್ರ ಜೊತೆ ಯಾರ್ಯಾರು
ಈಗ ನನ್ನಂತಾಕಿ ನನಗೆ ನೋಡು, ಅಲ್ಲಿಂದ ಜೋಲ್ ಹೋಗಾಕತ್ತೈತೆ ನನಗೆ. ಅದೇನೋ ಪಿತ್ತಾಗೈತಂತ ಮೇಡಮ್ ಅವ್ರು ಕರೆಕ್ಟ್ ಕಂಡು ಹಿಡಿದ್ರು ನೋಡೋದು. ನನಗೆ ಯಾಕೆ ಹೊಟ್ಟೆ ಬೇನೆ ತಿಂತೀನಿ, ಪಿತ್ತಾಗೈತಂತ ನನಗೆ. ಹಂಗೆ ಹೊಟ್ಟೆ ಬೇನೆ ಆದರೂ ಮತ್ತೆ ಹಂಗೆ ಮಟನನ್ನು ತಿನ್ನುದ, ಶೇಂಗಾನು ತಿನ್ನುದ, ಮಾವಿನ ಹಣ್ಣು ತಿನ್ನುದ, ಅದು ಒಳಗೆ ಜಾಸ್ತಿ ಆಗ್ತೈತೆ ಅದು. ಹೌದಿಲ್ರಿ ಮೇಡಮ್ ಅವ್ರು? ಭಾಳ ಶಾಣ್ಯರದ ನೋಡು, ಕರೆಂಟ್ ಕರೆಕ್ಟ್ ಕರೆಂಟ್ ಹಿಡಿದ್ರು ನೋಡೋರು. ದೊಡ್ಡ ದೊಡ್ಡ ದವಾಖಾನೆ ಕಂಡು ಹಿಡಿದಿಲ್ಲ ಹಂಗೆ. ಬರ್ರಿ ತಮ್ಮ, ನೀವೇನ್ರ ತೋರಿಸ್ಕೊತೀರೇನ? ಓಪ, ದವಾಖಾನೆ ತೋರಿಸ್ಕೊತೀರೇನ? ಬರ್ರಿ ಹೋಗೋಣ ಬರ್ರಿ. ನೋಡಿ ಎಷ್ಟು ಗುಳಿಗೆ ಕೊಟ್ರು ನೋಡು, ಔಷಧ ಗುಳಿಗೆ
ಅದಕ್ಕೆ ನಾನು ಅಲ್ಲಿ ಅಲ್ಲಿ ಎಷ್ಟೋ
ನೋಡ್ದ. ನಮ್ಮ ಸರ್ಕಾರಿ ದವಾಖಾನೆ ಚಲೋ, ನಮ್ಮ ಸರ್ಕಾರಿ ಶಾಲೆ ಚಲೋ. ನೀ ಏನಂತಿ?
ಹ್ಞೂ ರೀ ಸರ, ಅಲ್ಲಿ ಅದಕ್ಕೆ ಅಂತೀನಿ ನಾನು, ಅಲ್ಲಿ ರಗತ್ ಭಾಳ ಬಿದ್ದಿರ್ತೈತಿ ಅಂತೀನಿ.
ಏನೋ ಕೋ ಏನು
ಅಲ್ಲಿ ಅಲ್ಲಿ ಏನ ಕಡಿತಾರ.
ಎಲ್ಲೇ?
ಅಲ್ರಿ, ಅಲ್ಲಿ ಅಲ್ಲಿ ಕಡಿತಾರ್ರಿ ಸತ್ತವ್ರನ್ರಿ ಕಡಿತಾರ.
ಹೌದಾ, ಈ ಕಡೆ ಆತರ? ಹೌದು ಹೌದು ಹೌದು. ಪೋಸ್ಟ್ ಮಾರ್ಟಮ್ ಅಂತಾರ ಅದಕ್ಕೆ. ಏನು ಹೇಳು? Post mortem.
ಅವ್ನು ಕೈ ಅವ್ನು ತೆಗೆದು ಕಿಡ್ನಿ ಅದನ್ನು ತಗೋತಾರಂತ.
ಹ್ಞೂನಪ್ಪ. ಹ್ಞೂ.
ತಕೊಂಡ್ ಅವನ
ಅದು ಎಲ್ಲ ತಗೊ ಮಲ್ಲ ಮಾಡ್ತಾರ್ರಿ, ಏನೇನ್ ಮಾಡ್ತಾರ ಇಲ್ರಿ.
ಹ್ಞೂ ಇಲ್ಲ, ಅದು ಒಟ್ಟು ಹಂಗಾಗತ್ತ ನೋಡ್ರಿ. ಚಕ್ರ ಬರೋದು, ಹೊಟ್ಟೆ ಬ್ಯಾನ್ ಆಗೋದು ಯಾಕೆ ಆಕೈತೆ ಅಂತಂದ್ರೆ ನಮ್ಮ ಸರ್ಕಾರಿ ದವಾಖಾನೆ ಮೇಡಮ್ ಅವ್ರು ಏನು ಹೇಳಿದ್ರು, ಪಿತ್ತ ಆಗೈತಿ ನಿಮ್ಗೆ ಜಾಸ್ತಿ ಅಂತ ಹೇಳಿದ್ರು.
ನೋಡಿಲ್ಲಪ್ಪ ನಾನು.
ನಾನು ನೋಡಿದ್ರೆ ಇಷ್ಟೆಲ್ಲ ಆಯುರ್ವೇದ ಬಗ್ಗೆ ವಿಚಾರ ಮಾಡ್ತೀನಿ ಇಲ್ಲ ಪ್ರವೀಣ, ನನಗೆ ಗೊತ್ತಾಗಿಲ್ಲ ನೋಡೋದು ಪಿತ್ತಕ್ಕೆ ಆಕೈತಿ ಅಂತ ಹೇಳಿ.
ಹ್ಮ್. ಅಲ್ಲೇ.
ಹೊಟ್ಟೆ ನೋವು ಆಗೋದು, ಬ್ಯಾನ್ ಆಗೋದೆಲ್ಲ ಪಿತ್ತಕ್ಕೆ ಆಕೈತಂತ್ರಿ. ಹಿಂಗಾಗಿ
ನೀವು ಇಟ್ಟು ದಿವ್ಸ ಬರೀ ಆಯಿ ಗತಿ ಅಂತ.
ಅವನ ತಿಂದೀನಿ ಎಲ್ಲ ಪಿತ್. ನಿನ್ನೆ ಶೇಂಗಾ ತಿಂದೀನಿ, ಮೊನ್ನೆ ಮಟನ್ ತಿಂದೀನಿ, ಅಚ್ಚಿ ಮೊನ್ನೆ ಮಾವಿನ ಹಣ್ಣು ತಿಂದೀನಿ, ಮತ್ತು ರಾತ್ರಿನೂ ಹೊತ್ತು ಮಾವಿನ ಹಣ್ಣು ತಿಂದೀನಿ.
ಕಂಡ.
ಹಿಂಗಾಗಿ ಅವು ಎಲ್ಲ ಆಹಾರ ಪಿತ್ತದ ಆಹಾರನ ಆಗ್ಯಾವ್ರಿ ನಮ್ಮ ಮನೆಯೊಳಗೆ. ಅದು ಮತ್ತು ನನ್ನ ಹೊಟ್ಟೆ ಬ್ಯಾನಿ ಜಾಸ್ತಿನಾಗ ಆಗುತ್ತಿತ್ತು. ನಮ್ಮ ಸರ್ಕಾರಿ ಮೇಡಮ್ ಅವರು ತುಂಬ ಶಾಣ್ಯರದಾರ ಅವರು, ಅವ್ರು ಕಂಡು ಹಿಡಿದ್ರಿ ಅದನ್ನ. ಏನು ರೀ ನಮ್ಮ ಏ ಏನಾರ ಹೇಳಿ ನೀವು, ನಮ್ಮ ಸರ್ಕಾರಿ ವೈದ್ಯರು, ನಮ್ಮ ಹಳ್ಳಿ ಸರ್ಕಾರಿ ವೈದ್ಯರು, ನಮ್ಮ ಹಳ್ಳಿ ಸರ್ಕಾರಿ ಶಿಕ್ಷಕರನ್ನ ಭಾಳ ಶಾಣ್ಯರ್ರಿ ಇಂಥ ವಿಚಾರದೊಳಗೆ. ಅದೇ ದೊಡ್ಡ ಆಸ್ಪತ್ರೆಗೆ ಹೋದ್ರೆ ಆ ಟೆಸ್ಟ್ ಮಾಡಿಸು, ಈ ಟೆಸ್ಟ್ ಮಾಡಿಸು, ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸು. ಯಾಕೋರ ಇವನ ರಾಹುಲ ದೊಡ್ಡ ದವಾಖಾನಿಗೆ ಹೋದ್ರೆ ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸ್ರಿ, ಕಲ್ಲೈತೆ ನೋಡ್ರಿ ಹೊಟ್ಯಾಗ. ಮೇಡಮ್ ಅವ್ರು ಒಂದು ಮಾತನ್ನ ಕಂಡು ಹಿಡಿದು ಬಿಟ್ರು ಅವರು, ಭಾರಿ ಗ್ರೇಟ್. ಅದಕ್ಕೆ ಹಿಂಗಾಗಿ ನಮ್ಮ ಹಳ್ಳಿ ಒಂದು ಯಾವುದೇ ಇರಲಿ, ಹಳ್ಳಿ ಶಾಲೆ, ಹಳ್ಳಿ ಸರ್ಕಾರಿ ದವಾಖಾನೆ, ಹಳ್ಳಿ ಸರ್ಕಾರಿ ಶಾಲೆ ನಂಬರ್ ಒನ್ ಇರ್ತೈತಿ. ನಾವೇನು ಮಾಡ್ತೀವಿ, ದೊಡ್ಡ ದವಾಖಾನೆ ಚಲೋ ಅಂತ ಮಾಡ್ತೀವಿ. ಉಪ್ಪು ಖಾರ ಹುಳಿ ಕಡಿಮೆ ಮಾಡ್ಬೇಕಂತ. ನೀನು ಇಲ್ದ ಮೊನ್ನೆ ಚಕ್ರ ಬಂದಿತ್ತಲ್ಲ ನನಗೆ ಸಾಲ್ಯಾಗ, ಮಾವಿನಕಾಯಿ ತಿಂದಿದ್ದೆ ನಾನು ಆ ದಿವ್ಸ. ಉಪ್ಪು ಖಾರ ಹಾಕಿ ಮಾವಿನಕಾಯಿ ತಿಂದಿದ್ಯಾ ನೋಡಿ ನೀನು? ನಾ ತಿಂದಿದ್ದೆ ಯಾರು ನೋಡ್ರಿ ರಾಹುಲ?
ನಾ ನೋಡಿಲ್ರಿ.
ಇವ್ನು ಕೊಟ್ಟಿರಲ್ಲ ಯಾರಿಗೆ ಹೇಳ ಸಿರಿಸೈಲ್ಗ, ಮಸ್ತ್ ಆಗೈತ್ರಿ ಮಸ್ತ್ ಆಗೈತ್ರಿ ಅಂತ ತಿನ್ನಲ್ಲವ. ಏನಪ್ಪ ನಮ್ಮ ಹಳ್ಳಿ ಹಿರಿಯರು ಹೆಂಗೆ ಕುಂದಿರ್ತಾರ ನೋಡು, ಎಷ್ಟು ಚಂದ ಕುಂದಿರ್ತಾರ ಅಲ್ಲ. ಹಳ್ಳಿ ಹಿರಿಯರು ಭಾಳ ಅಂದ್ರೆ ಒಗ್ಗಟ್ಟಿರ್ತೈತಿ ಪ್ರವೀಣ ಅವರಲ್ಲಿ, ಹಿರಿಯ ಮನುಷ್ಯರಲ್ಲಿ ಭಾಳ ಒಗ್ಗಟ್ಟಿರ್ತೈತಿ. ಅಷ್ಟ್ರಾಗ ಸಿಟಿಯನ ಮಂದಿ ಒಂದ್ಕೊಂದು ಹಚ್ಕೊಳ್ಳೋದಿಲ್ಲ ನೋಡು, ಹೌದಿನಲ್ಲ? ನಮ್ಮ ಹಳ್ಳಿಯವರಲ್ಲಿ ಇರುವಂಥ ಒಂದು ಒಳ್ಳೆಯ ಗುಣ ಸಿಟಿ ಮಂದಿ ಕಡೆ ಬರೋದಿಲ್ಲ. ನೀ ಏನಂತೀರಿ ರಾಹುಲ? ಹಾಂ, ಭಾಳ ಒಳ್ಳೆ ಗುಣ ಇರ್ತೈತಿ ನಮ್ಮ ಹಳ್ಳಿ ಜನರಲ್ಲಿ. ಏನಾರು ಒಂದು ಅಜ್ಞಾನ, ಯಾವ ಸ್ವಲ್ಪ ಅಜ್ಞಾನ ಇರ್ತೈತಿ ಅನ್ನೋದು ಒಂದ ಕರೆ. ನಡಿ ಹೋಗೋಣ ಬಾ. ಇವಾರ ಇದು ಖಾಜಾಗ thanks ಹೇಳ್ಬೇಕು ನೋಡಪ್ಪ. ನಾನು ನೆನಪು ಹಾರ್ ಕುಂತ್ಬಿಟ್ಟು ನಾನು ದವಾಖಾನಿಗೆ ಬರೋದು, ಮತ್ತೆ ಚಕ್ರ ಬಂದಾಗ ನೆನಪಾಗೋದು ನನಗೆ. ನೋಡಿ ಇಷ್ಟು ಇದೈತೆ ನೋಡಿ ಈಗ. ಮತ್ತೆ ಅದು ಪಿತ್ತಕ್ಕಾಗೈತೆ ಅನ್ನೋದು ಗೊತ್ತಾಗೋಲ್ಲ ನನಗೆ. ಹಂಗೆ ಮತ್ತೆ ಒಂದ್ರ ಮೇಲೆ ಒಂದು ಹಂಗೆ ತಿನ್ನೋದ ತಿನ್ನೋದು.
ಆಗ ಮೊನ್ನೆ ಬಂದಿದ್ದಪ್ಪ ಅಲ್ಲಿ ಸರ್ಕಾರದಪ್ಪ ಗುಳಿಗೆ ಸಿಗುದಿಲ್ಲ ಅಂತಂದ್ರು.
ಹ್ಞೂ
ನಾ ನಾ ದಿವಸ ತಿಂತೀನಿ.
ಅದೇ ಮತ್ತು ಮನ್ಯಾಗ ಬಂದಿತ್ತು. ಹಾಂ ಪ್ರವೀಣ, ಹ್ಞೂ ಈಗ ಎ ಟಿ ಎಮ್ಗೆ ಬಂದಿದ್ದೀನಿ ರೀ ನಾನು. ರೊಕ್ಕ ತಗೊಂಡೆ ಈಗ. ಕ್ಯಾನ್ಸಲ್ ಒತ್ತಬೇಕ್ರಿ ಯಾವಾಗಲೂ ಎ ಟಿ ಎಮ್ಮಿಗೆ ಬಂದ್ರೆ ಕ್ಯಾನ್ಸಲ್ ಕ್ಯಾನ್ಸಲ್ ಬಟನ್ ಒತ್ತಿ ಹೋಗ್ಬೇಕ್ರಿ. ಏನ್ರಿ ಇಲ್ಲಿಕಂತಂದ್ರೆ ಅದು ನಿಮ್ಮ ಪಿನ್ ಯೂಸ್ ಮಾಡಿ ಮತ್ತೆ ಯಾರು ಬಳಸುವಂಗಿರ್ತಾರೆ. ಹೀಗಾಗಿ ನಾನು ಎ ಟಿ ಎಮ್ಗೆ ಹೋದೆ. ಈಗ ಹೋಗುಣ್ರಿ. ಯಾವಾಗಲೂ ಎ ಟಿ ಎಮ್ ಬಟನ್ನು. ಬಾ, ರೊಕ್ಕ ಹಾಕ್ತೀರಪ್ಪ? ಹಾಂ, ಒಂದು ಎರಡೂವರೆ ಸಾವಿರ ರೂಪಾಯಿ ಹಾಕ್ರಿ.
हमारे कने कहता रहता आता है नहीं।
हाँ जी, नहीं नहीं आने के बलायन जाते कहते हम ना।
हाँ कैसी बात।
हाँ, दुआ लगती नहीं।
हम्म।
हाँ, अब हमें हजार रुपये देनी शानपन करेगा समझो,
हाँ
हम ना वो बद दुआ लग को भी होंदे क्या भी होंदे, हमारे दस हजार जाते थे।
हाँ कैसी बात। हाँ हाँ बस।
वो दुआ लगी कर समझो, हमारे दस हजार बचते। हाँ, ಇಷ್ಟೇ ನಮ್ಮ ತಾಯಿಯವ್ರು ಹೇಳ್ತಿದ್ರಿ, ಬಾಯಿಲಿ ಇಲ್ಲ ಅನ್ನೋಕ್ಕಿಂತ ಕೈಲಿ ಇಲ್ಲ ಅನ್ಬೇಕಂತ.
हम्म ಹೌದು. ಈ ಕಂಕಣಿ ಆದಕ್ಕಿಲ್ಲ.
ಹಾಂ, ಅಂದ್ರೆ ಅತಿ ಸಹಾಯ ಮಾಡ್ಲಾರ್ದು ಇರಬಾರ್ದಂತ್ರಿ.
ಅವೇ ಕಂಕಣಿ ಲೆಕ್ಕ.
ಹ್ಞೂ, ಹಂಗಂತೇಳಿ
ಒಲೆ ಒಲೆ ಕಂಕಣಿ.
ಪರಿಸ್ಥಿತಿ ಕೆಟ್ಟ ಮೇಲೆ ನಾ ಬಾಯಿ ತೆಗಿತಾರಲ್ರಿ ಯಾರಾದರೂ, ಹೌದಿಲ್ರಿ?
हम्म हाँ परिस्थिति कैसे हाँ कैसी आप बैंगना अच्छे है जवारी
ಹೌದಿಲ್ಲ? ಚಲೋ ಅದಾವ ಮತ್ತೆ. ಈಗ ರೊಟ್ಟಿ ಮಾಡಿ ತಿನ್ನಂಗಾಗೈತೆ ನೋಡಿ ನಾನು, ಎಷ್ಟು ಚಲೋ ಅದ ಅನ್ನೋ ಬದ್ನಿಕಾಯಿ.
अच्छा
ಹ್ಞೂ, ಎಲ್ಲ ಐತ್ರಿಪ್ಪ, ಮಾಡಕ್ಕೆ ಟೈಮ್ ಇಲ್ರಿ ನಮ್ಗೆ. ಈ ಊರಾಗ ಒಂದು ಮನೆ ನೋಡ್ರಿ ಅಪ್ಪ, ಒಂದು ಒಂದು ಬಾಡಿಗೆ ಮನೆ ನೋಡ್ರಿ.
सब करना हमारे गाँव में जी
ಯಾವಾಗ ಇಲ್ಲಿ ಇರ್ತೀವಿ ನಾವು, ಬಂದಾಗ ಹೋದಾಗ ಕಿರಿಕಿರಿ ಮಾಡಬಾರ್ದು ನೋಡ್ರಿ ಓನರ್ ಅಂತ ಮನೆ ನೋಡ್ರಿ.
किलो वो बीटरूट कितने आप
ಹ್ಞೂ ಹ್ಞೂ ಬೀಟ್ರೂಟ್ ತಗೋರಿ, ಅದೊಂದು ಅರ್ಧ ಕಿಲೋ ಕೊಡ್ರಿ. ಅರ್ಧ ಕಿಲೋ ಕೊಡ್ತೀರಿ, ಒಂದು ಕಿಲೋ ಕೊಡ್ತೀರಿ? ಅದು ಒಂದು ಕಿಲೋ ಕೊಟ್ಬಿಡ್ರಿ.
तुम्हें कहते एक किलो लो पचास रुपये।
ಒಂದು ಹ್ಞೂ ಹ್ಞೂ ಒಂದು ಕಿಲೋ ಕೊಡ್ರಿ.
हाँ आते नहीं बीटरूट अच्छे हो।
ಹಾಂ, ರಕ್ತ ಕಡಿಮೆ ಆಗಿ ನಾವೇ ಸಹಾಯ ಕುಂತೀವಿ ತಗೋರಿ ಇಲ್ಲಿ.
ಹೌದ್ರಿ
ಹ್ಞೂ, ಅಶಕ್ತಿಯಾಗಿ ಈಗ ಮೇಡಮ್ಮಾರು ನೋಡು ಪಿತ್ತ ಆಗೈತಂತ್ರಿ, ಅದಕ್ಕೆ ಸಪ್ಪಂತ ತಿಂದ್ರಿ ಅಂತ ಹೇಳಿ ಕಳ್ಸಿದ್ರಿ ಮೇಡಮ್ಮಾರು.
ಚಿಂತಾ. हम्म हೌದು. टमाटे एक किलो ये आप टमाटे अभी दी नहीं भी अब भी और क्या होना आपका ये चौड़ी के पल्ला मिर्चा।
ಹ್ಞೂ, ಅದು ರೀ ಟಮಾಟೆ ಹಣ್ಣು ಕೊಡ್ರಿ. ಸಾಕು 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 ಸಾಕು, ಬಸ್ ಬಸ್. ಚೌಳಿಕಾಯಿ ಅದಾವ್ರಿ, ಎಲ್ಲ ಅದಾವ, ಮಿರ್ಚಾನೂ ಅದಾವ ಮನ್ಯಾಗ.
ಮಿರ್ಚಾ ಇವು ಹೆಂಗ್ರಿ ಇವು ಮಿರ್ಚಾ?
पाव किलो को बीस, आधा किलो लिया तो तीस.
ಇದೊಂದು ಅರ್ಧ ಕಿಲೋ ಕೊಡ್ರಿ, ಹಾಗೆ ಬಿಡ್ಲಿ ಅದೊಂದು. ಮೆಣಸಿನ್ಕಾಯಿ ಸಲುವಾಗಿ ಎಲ್ಲಿ ಹೋಗೋದು ಮತ್ತೆ. अल्लाह के द्वेषी हमना किनको भी मुंह काटने लगा नहीं जगह अल्लाह सब जने हमना मुंह काटते, वो एक मेरा पुण्य.
हाँ, कैसी बात. हाँ, कैसी बात.
हाँ, अल्लाह की फजल से किनको भी मुंह काटने लगाता नहीं अल्लाह मुझे.
हाँ हाँ हाँ, कैसी बात.
हाँ, बहुत जने मुंह काटते हुए मुझे.
हम अच्छे रहे तो कौन कहाँ रहते हम ना ये नहीं रहता है नहीं आपका.
हाँ हाँ जी, ಭಾಳ ಮಂದಿ ಹೆಲ್ಪ್ ಕೇಳ್ತಾರ್ರಿ, ಆದ್ರೆ ಅಲ್ಲಾನ ದಯದಿಂದ ನನಗೆ ಯಾರಿಗೂ ಬಾಯಿ ತೆಗಿಯೋ ದೇವ್ರು ನನಗೆ ಸಾಕ್ರಿ, ಸಾಕು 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 ಸಾಕು, ಮುಗೀತು ಬಸ್.
भी भाजी पत्ता सही भाजी कोथिंबीर क्या भी नको.
ಓ ಅದೇ ರೀ ಅಲ್ಲಾಗಿ thanks ಹೇಳುದ್ರಿ.
जा आपा ये बीटरूट एक किलो का पचास, ಒಂದು ನೂರ ಹತ್ತು, ಒಂದು ನೂರ ಹತ್ತು.
ಹ್ಞೂ ಹ್ಞೂ ಆಯ್ತು.
ಬ- ಬಟಾಟೆ ಅರ್ಧ ಕಿಲೋ ಅಲ್ಲ ಅಪ್ಪ?
ಹ್ಞೂ
ಒಂದು ನೂರ ಹತ್ತು, ಅದು ಒಂದು ಹದಿನೈದು, ಒಂದು ನೂರ ಇಪ್ಪತ್ತೈದು.
ಹ್ಞೂ ಹ್ಞೂ
ಹಾಂ, ಒಂದು ನೂರ ಇಪ್ಪತ್ತೈದು ಹಾಕು. ಇದು ಎರಡು ನೂರ ಇಪ್ಪತ್ತೈದು,
ತಗೋರಿ.
ಎರಡು ನೂರ ಇಪ್ಪತ್ತೈದು ಅಲ್ಲ. ಅದು ಏನಾರು ಹಾಕ್ಲೇನಪ್ಪ? ಇನ್ನೊಂದು ಇಪ್ಪತ್ತೈದು ರೂಪಾಯ್ದು ಏನಾರು ಹಾಕ್ಬಿಡ್ತೀನಿ, ಎರಡು ನೂರ.
ಹಾಯ್ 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 ಹಾಯ್, ನಕೋ ನಕೋ.
ಹಾಂ, ಬರ್ರಿ ಅಜ್ಜಾರ್, ಏನು ಬೇಕು ಬರ್ರಿ. ಉಳ್ಳಾಗಡ್ಡಿ ಇಪ್ಪತ್ತು ರೂಪಾಯಿ ಕಿಲೋ ಬರ್ರಿ.
ಎಲ್ಲ ಅದಾವ್ರಿ.
ಒಂದು ಎರಡು ನೂರ ಇಪ್ಪತ್ತೈದು.
ಹ್ಞೂ
ಹೋರಿ. ಟಮಾಟ ಇಪ್ಪತ್ತು ರೂಪಾಯಿ ಕಿಲೋ ತಗೋರಿ ಅಪ್ಪ, ಚಲೋ ಅದ ಹಣ್ಣು, ಕೆ ಜಿ ಇಪ್ಪತ್ತು.
ಒಂದು ಕ್ಯಾಲ್ಕುಲೇಟ್ರ್ ತೊಗೋಬೇಕಿಲ್ಲ ನೀವು, ಲಘು ಆಗತ್ತೆ ಕ್ಯಾಲ್ಕುಲೇಟ್ರಲ್ಲೇ.
ಹಾಂ, ನಮಗೆ ಮಾಡಾಕ ಬರ್ಲಪ್ಪ.
ಏ ಅದನ್ನೊಂದು ಸರಿ ಕಲಿಸ್ತೀನಿ ನಾನು ನಿಮ್ಗೆ, ತೊಗೊಂಬರ್ರಿ.
ಹಾಂ
ಏನಿಲ್ಲ, ಅದನ್ನ ಬಟನ್ ಇರ್ತಾವೆ, ಒತ್ಕೊಂತ ಹೋಗ್ಬಿಡ್ಬೇಕು. ಓದಾಕ ಬರ್ತೈತಿಲ್ಲ ನಿಮ್ಗೆ?
ಹಾಂ, ಅವದಾಗ ಬರ್ರಿ.
ಹ್ಞೂ
ले बा तीन सौ याप ले याप.
ಹ್ಞೂ ಹ್ಞೂ ಯಾಕಂದ್ರೆ ಬೈಲಕ್ಕ ಅದು ಕರೆಕ್ಟ್ ರೀ.
हाँ, बराबर करता हूँ जी मैं भी हिसाब.
ಒಮ್ಮೊಮ್ಮೆ ಹಾಂ ಬಾಯಿಲೆ ಭಾಳ ಲಘು ಮಾಡಿದ್ರಿ ಬಿಡು.
हाँ.
ಪಿತ್ತ ಭಾಳ ಆಗೈತೆ ಅಂತ ಏನಪ್ಪ, ಅದ್ರ ಸಲುವಾಗಿ ಈಗ ಪಿತ್ತ ಆಗಿದ್ದಕ್ಕೆ ಗುಳ್ಗಿ ಕೊಟ್ರೆ ಡಾಕ್ಟರ್ ಮೇಡಮ್ ಅವರು.
ಹ್ಞೂ ರೀ. ಹ್ಞೂ ರೀ.
ಆ್ಯಕ್ಚುಲಿ ಭಾಳ ಶಾಣೆ ಅದಾರ ಅವ್ರು, ಗುಳ್ಗಿ ಕೊಟ್ರಿಲ್ಲ ಅನ್ನೋದಿಲ್ಲ.
ಹ್ಞೂ ರೀ.
ಒಂದು ವಾರ ಆತು ನನಗೆ ಹೊಟ್ಟೆ ಬೇನೆ ಹಾಕುಂತು, ಅದು ಪಿತ್ತಕ್ಕೆ ಆಕೈತಂತ.
ಹೌದು ರೀ.
ಹಿಂಗಾಗಿ ಜೀರಿಗೆನೂ ಪಿತ್ತನಾಶಕ, ಹವೀಜ್ ಪಿತ್ತನಾಶಕ, ಹೌದಾ?
ಹ್ಞೂ ರೀ, ಹೌದು ರೀ.
ಅಜ್ವಾನ ಅದು ಹೊಟ್ಟೆ ಸಾಪಾಕೈತಿ. ಇವನಿಷ್ಟು ಮೂರು ಬಾಯ್ಲ್ ಮಾಡಿ ಬೆಲ್ಲ ಹಾಕೊಂಡು ಕುಡಿತೀನಿ ನಾನು. ಅದು ನನ್ನ ಔಷಧ ಐತಿ. ಇಷ್ಟು ತೊಂಬ. ಇಪ್ಪತ್ತು ರೂಪಾಯಿ ಜೀರಿಗೆ, ಇಪ್ಪತ್ತು ರೂಪಾಯಿ ಹವೀಜು, ಬೆಲ್ಲ, ಹತ್ತು ರೂಪಾಯಿ ಅಜ್ವಾನ.
ಇಪ್ಪತ್ತು ರೂಪಾಯಿ ಬೆಲ್ಲ ರೀ.
ಪಟ್ನ ತೊಗೊಂಡು ಇನ್ನೂ ಇನ್ನೊಬ್ರು ಕರ್ಕೊಂಡು ಹೋಗು, ಪಟ್ ನೋಡು
ಅಂಗಡಿಗೆ ಹೋಗ್ರಿ ಬರ್ರಿ.
ನೋಡಿ ಹೆಂಗೆ ಮಾಡ್ತಾನೆ ನೋಡಿ.
ಸರಿ, ಎಡಕ್ ಹೋಗ್ಬಿಡ್ತೀವಿ.
ಹೋಗ್ಬಾ, ಹೋಗಪ್ಪ, ಅವನ ಜೋಡಿ ಅಂಗಡಿಗೆ ಹೋಗ, ಅಂಗಡಿಗೆ ಹೋಗೋನ್ ಜೋಡಿ. ಹ್ಞೂ ನೋಡ್ರಿ ಏನು ಮಾಡ್ತೀರಿ ಅಪ್ಪ.
ಪ್ರವೀಣ, ನನಗೆ ಇವತ್ತು ಔಷಧದ ಏನು ಅನ್ನೋದು ಗೊತ್ತಾತು. ಆ್ಯಕ್ಚುಲಿ ಪಿತ್ತಕ್ಕ ಜೀರಿಗೆ ಚಲೋ, ಹವೀಜಿ ಚಲೋ, ಮುಂದೇನು ಹವೀಜಾತು ಅಜ್ವಾನ, ಅಜ್ವಾನ್ ಚಲೋ, ಸಾಸ್ಮಿಲ್ಲ.
ಶಾಸನ
ಇವು ಮೂರುದ್ರದ್ದು ಕಾಡ ಮಾಡ್ತೀನ ಈಗ ಮೇಲೆ. ಇವು ಮೂರದ್ದು ಕಾಡ ಮಾಡಿ ನಿಮಗೂ ಕೊಡ್ತೀನಂತ. ಯಾರಿಗಾರ ಹೊಟ್ಟೆ ಬೇನಾದ್ರಿಗೆ
ಟೀಚರ್ ನಾ ಊಟ ಹಾಕ್ ಟೀಚರ್ ಊಟ ಹಾಕ್ ಸಮಯ ಇಲ್ಲಿ ಕುಂತೀವ್ರಿ.
ಬೇಕಾ ಕಾಡ ಬೇಕಾ? ಊಟ ಮಾಡಿರಿ ಇಲ್ಲಿಗ?
ಟೀಚರ್ ಬಾಲ್ ಇಸ್ಕೊಳ್ತೀವಿ ಆರನೇ ಚರು ಏಳನೇ ಚರು ಹ್ಞೂ ತುಂಬೈತ್ರಿ.
ಹೊಟ್ಟೆ ತುಂಬಲಿಲ್ಲ? ಹೊಟ್ಟೆ ತುಂಬುತ್ತಿಲ್ಲ?
ಆಟ ಆಡಕ್ ಬಿಟ್ರಿ.
ಟೀಚರ್ ಸಾರು ಮಾಡ್ಯಾರ.
ಈಗ ನಿಮ್ಗೆ ನಾ ಎಲ್ಲರಿಗೂ ಏನು ಮಾಡ್ತೀನಿ, ಜೀರಾ, ಹವೀಜು, ಅಜ್ವಾನ, ಬೆಲ್ಲ, ಏನು ಎಲ್ಲ ಹೇಳೋ ಮಂದಿ.
ಟೀಚರ್ ಆಡಕ್ ಸರಿ ಆಡಕ್
ನಿಮಗೆ ನಾನು ಪಾನಕ ಮಾಡ್ಕೊಡ್ತೀನಿ. ಪಾನಕ ಬೇಕಾ ಎಲ್ಲರಿಗೂ?
ನೋಡ್ರಿ ಯಾವಾರಿ
ಹಾಂ, ಮಾಡೋಣಂತ ಈ ಸದ್ದ.
ಟೀಚರ್ ಆಟ ಆಡಿದ್ರಿ, ಆಟದ ಗಂಟೆ ಒಂದ್ ಸ್ವಲ್ಪ.
ಯಾಕ ಹತ್ತು ನಿಮಿಷ ಆಟ ಆಡು, ಹತ್ತು ನಿಮಿಷ.
ಹ್ಞೂ ರೀ.
ಏನ್ರಿ ಅದು? ಏನ್ರಿ ಅದು?
ನಮ್ಮ ಹಳೆಯಂದು ಪರ್ಮಿಟ್ ಆಗೈತೆ, ಬ್ಯಾಂಕ್ನಾಗ ಹೊಟ್ಟಿದ್ದೀನ್ರ.
ಹೌದಾ?
ಹ್ಞೂ ರೀ.
ಓ, thank you. Nabi ಸಾಬರ್ದು ಹ್ಞೂ ಪರ್ಮಿಂಟ್ ಆತಾ?
ಹ್ಞೂ ರೀ. ನಬಿ ಸರ್ ಹ್ಞೂ ಪರ್ಮಿಟ್ ಆದ.
ಹ್ಞೂ, ಅದ ಚಲೋ ಆತಾಡ್ರಿ.
ಹಂಗ ಹೊಂಟಿದ್ರ ಆರು ಏಳು ವರ್ಷ ಆಗೈತ್ರ ಟೀಚರ. ಹ್ಞೂ ಹ್ಞೂ ರೀ.
ಹೌದಲ್ಲ, ಪರ್ಮಿಂಟ.
ಅವಾಗ ಎಂಟು ಲಕ್ಷ ಕೊಟ್ಟಿದ್ರಿ ಅವ್ರು.
ಹೌದಾ, ರೊಕ್ಕ ಕೊಟ್ರ್ಯಾ?
ಹ್ಞೂ ರೀ. ಅಯ್ಯೋ, ಇದು ಆರೇಳು ವರ್ಷದಿಂದ ಮತ್ತು ಗೌರ್ಮೆಂಟ್ ಅಲ್ರಿ ಅದು.
ಅಷ್ಟು ಬ್ಯಾಂಕಿಂಗ್ ಚಲೋ ಅಲ್ರಿ, ಅಷ್ಟು ಹೊಳ್ಳಿ ಬರ್ತೈತೆ ಅದು.
ಹ್ಞೂ ರೀ. ಹ್ಞೂ ರೀ.
ಹ್ಞೂ, ಚಲೋ ಆಗಲಿ, ಅದು ಬರ್ಕತ್ ಕೊಡಲಿ ದೇವ್ರವ್ರ ಅನ್ನ ನೀರಿನೊಳಗೆ ಬರ್ಕತ್ ಕೊಡಲಿ.
ಅದಕ್ಕೆ ಈಗ ಮೊನ್ನೆ ಜೂನ್ಲಿದ್ದ ಆತು ನೋಡ್ರಿ. ಹ್ಞೂ ರೀ. ಹ್ಞೂ ಹ್ಞೂ ರೀ, ಈಗ ಜೂನ್ಲಿಂದ ಆಗೈತ್ರಿ.
ಹಾಂ ಹ್ಞೂ, ದೇವ್ರವ್ರಿಗೆ.
ಹಳೆಯಂದು ಈಗ ಆಯಾದಾರ ಅಪ್ಪಾರ್ದು ಬ್ಯಾಂಕ್ನಾಗ ಮ್ಯಾನೇಜರ್ ಇಲ್ಕಲಿ.
ಹ್ಞೂ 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 ಯಾವ ಊರಾಗ? ಇಳಕಲ್ಲ.
ಹಾಂ ರೀ.
ಏನಿತ್ತು post?
Manager post.
Manager post. Education ಆಗಿತ್ತು, ಬಿ ಕಾಮ್ ಆಗಿತ್ತೇನ ಅವ್ರದ್ದು?
ಬಿ ಕಾಮ್ ಆಗೈತಿ.
ಹ್ಞೂ, ಇಲ್ಲ ಅನ್ನ ನೀರು ಎತ್ತಾಗಾರ ಚಲೋ ಆತು ಸಿಕ್ಕಿದ್ದು ದೇವ್ರ ಅದ್ರಾಗ. ಏ ನಡ್ರಿಪ್ಪ, ಎಲ್ಲಾರು ಒಳಗೆ ನಡ್ರಿ ನಡ್ರಿ.
ಟೀಚರ್ ಹೇಳ್ರಿ, ಗಾನ್ ನಾವು ಆಟನ ಆಡಿಲ್ರಿ.
ನಾವು
ಊಟ ಮಾಡಿ ಇಲ್ಲಿ ಹಾಕಿಸ್ಕೊಂಡ್ ಕುಂತೀವ್ರಿ, ಆಗಕ್ಕೆ ಡನ್.
ಈಗ ನಾ ಸಹಿ ಮಾಡಿ ಬರೋ ಮಟ್ಟ ಆಡ್ರಿ ಹತ್ತು ನಿಮಿಷ, ನಾ ಬರ್ತೀನಿ.
ಟೀಚರ್ ಇವ್ರೆಲ್ಲಾರು ಆಡ್ದಾಬ್ರಿ, ನಾ ಆಡ ಇಲ್ರಿ. ಇವ್ರೆಲ್ಲಾರು
ಟೀಚರ್ ಫಸ್ಟ್ ಇವ್ರು ಎಲ್ಲಾರು ಊಟ ಉಂಟು ಆಡೇರಿ.
ಏ ನೀ ಆಟ ಆಡೋದು ಪೇಡೆ ತಿನ್ನ.
ಅವ್ರು ಆಡಿಲ್ರಿ ಮತ್ತೆ.
ಏ ತಗೋರಲ್ಲ ಮನುಷ್ಯ ಪೇಡೆ ತಿನ್ರಿ, ತಿನ್ರಿ, ಅವ್ನು ಕೊಡು.
ಹೇ, ನಾ ಎಲ್ಲಿ ಬಂದೀನಿ ನಿಮ್ ಜೊತೆ?
ಟೀಚರ್
ಇಲ್ಲ ಆಟ ಆಡ್ಲಾರ್ದಾರಿ ಪೇಡೆ ಏನು ಮಾಡೋದಿಲ್ಲ. ನಡ್ರಿ ಉಳ್ದವ್ರು ನಡ್ರಿ ಒಳಗೆ ನಡ್ರಿ. ಪೇಡೆ ನಿಮ್ಗೆ ಕಾಡ ಮಾಡ್ತೀನಿ, ಕಾಡ ಕುಂದ್ರಿ ಎಲ್ಲಾರ ಒಳಗೆ ಕಾಡ. ನಾನು ಸಹಿತ ಈಗ ಆ್ಯಕ್ಚುಲಿ ಓ ಆರ್ ಎಸ್ ಕೊಟ್ಟಾಳವ್ರು ಇಲ್ಲ ಅನ್ನಂಗಿಲ್ಲ, ಅದು ನಮ್ದು ದೇಸಿ ಆಹಾರನೂ ಅದು ಚಲೋನ ರೀ. ನೋಡಿರಿ, ನನಗೂ ಊಟ ಏನೂ ಮಾಡಿಲ್ಲ ನಾನು, ಹೊಟ್ಟೆ ಹಸ್ತೈತಿ, ಹೊಟ್ಟೆ ಹಸ್ತೇ ಇಲ್ಲ ನನಗೆ, ಇನ್ನಾದರೂ ಹೊಟ್ಟೆ ಹಸ್ತಿಲ್ಲ ಅಷ್ಟು ಪಿತ್ತ. ಆ್ಯಕ್ಚುಲಿ ನಮ್ಮ ಮೇಡಮ್ ಅವ್ರು ಭಾಳ ಶಾಣೆ ಅದಾರ ನೋಡ್ರಿ ಅವರು. ನನಗೆ ಪಿತ್ತಕ್ಕಾಗೈತೆ ಅನ್ನೋದು ಹೇಳಿ ಗೊತ್ತಾಗಲಿಲ್ಲ. ಹೀಗಾಗಿ ಈಗ ಸಹಿ ಮಾಡಿಬಿಡೋಣ ಆಫೀಸ್ಗೆ ಹೋಗಿ. ಆಫೀಸ್ಗೆ ಹೋಗಿ ಸಹಿ ಮಾಡಿಬಿಡ್ತೀನಿ. ಹಾಂ ಬಾ ಕುಂದ್ರ ನಡ್ರಿ ಎಲ್ಲರ ಒಳಗೆ. ಏ ಪ್ರವೀಣ, ಹೆಸರು ಹಾಕೋ ರವೀಣ. ರಮೇಶ್, ಏನದು ಜಗಳ? ಅದು ಜಗಳ ಏನದು? ಏನು ಜಗಳ ಅದು?
ಟೀಚರ್ ಪ್ರಯಾಣ ಇಬ್ರು ಹೆಸರು ಹಾಕೊಂತೀರಿ.
ಹ್ಞೂ, ಹಾಕೋರಿ ಹಾಕೋರಿ ಹಾಕೋರಿ, ಬರ್ತೀನಿ, ಸಹಿ ಮಾಡಿ ಬರ್ತೀನಿ.
ನೋಡ್ರಿ ಏನು ಮಾಡ್ತೀರಿ? ಏನದು ಏನದು? ಹ್ಞೂ ನಡ್ರಿಪ್ಪ ಒಳಗೆ ನಡ್ರು. ಹ್ಞೂ ನಿಮಗೂ ಹೊಟ್ಟೆ ಬ್ಯಾನ್ ಆಕೈತೇನೆ ಯಾರಿಗಾರ? ನಿಮಗೂ ಹೊಟ್ಟೆ ಬ್ಯಾನ್ ಆಕೈತಿ? ಹೊಟ್ಟೆ ಬ್ಯಾನ್ ಆಕೈತೆ ಅಂತ ಕೇಳಿದ್ ನಾನು. ಓಪ ಇರ್ಲಿ.
ನವೋದಯ ಮೂರಾರ್ಸಿರಿ.
ಹಾಪ
ಇವಾಗ ಐತಲ್ರಿ ಸಂದೀಪ್ ಬಾಲ್ ಹೋಗೋದು ಹೋಗೋದು ಹೊತ್ತು ಬ್ಯಾನ್ ಆಗುತ್ತಂತ್ರಿ.
ಇಲ್ರಿಯಪ್ಪ.
ಹಂಗೆ ಬ್ಯಾನ್ ಎಲ್ಲೋ ನನಗೆ ಒಂದು ವಾರಲಿಂದ ಹೊಟ್ಟೆ ಬ್ಯಾನೆ ಆಗುತ್ತಿತ್ತು. ಏನ ನಾನು ಎದಕ್ಕೆ ಬ್ಯಾನ್ ಆಕೈತೋ ಏನೋ ಅಂತ ತಿಳ್ಕೊಂಡು ಮತ್ತು ಅಂಥ ಬ್ಯಾನಿ ಒಳಗೆ ರೊಟ್ಟಿನೂ ತಿನ್ನುದ, ಮಟನನ್ನು ತಿನ್ನುದ, ಶೇಂಗಾನು ತಿನ್ನುದ, ಮಾವಿನನ್ನು ತಿನ್ನುದ ಮಾಡ್ತಿದ್ದೆ. ಮತ್ತು ಚಕ್ರ ಬರ್ತಿತ್ತು ನನಗೆ. ಈಗ ದವಾಖಾನೆಗೆ ಹೋಗಿದ್ದೆ ನಾನು. ಡಾಕ್ಟರ್ ಮೇಡಮ್ ಏನಂದ್ರು, ಪಿತ್ತ ಆಗೈತೆ ಅಂತ ನನಗೆ. ಏನು ಹೇಳ್ರಿ ಅವ್ರು ಏನಂದ್ರು, ಖಾರ ಉಪ್ಪು ಹುಳಿ ಏನು ಪಿತ್ತದ ಏನೋ ತಿನ್ಬೇಡ್ರ ಅಂದ್ರೆ ನಾ ಎಲ್ಲ ಪಿತ್ತದ ತಿನ್ಕೋತ ಬಂದೀನಿ ಒಂದು ವಾರಲಿಂದ.
ಬಿತ್ತು.
ಹಿಂಗಾಗಿ ನಾನು ನಿಮ್ಗೆ ಹೇಳ್ತೀನಿ, ಅದಕ್ಕೆ ನಿಮ್ಗೆ ಹೊಟ್ಟೆ ಬ್ಯಾನೆ ಆದ್ರೆ ಪೆತ್ ಪಿತ್ತ ಆಗೈತೆ ಅಂತ ತಿಳ್ಕೊಳ್ಳೋದು ನೋಡು. ತಿಳ್ಕೊಂಡ್ರ್ಯಾ? ಒಂದು ಅಂಶ ತಿಳಿತು ನಿಮ್ಗೆ. ಹ್ಞೂ ಅದಕ್ಕೆ ಈಗ ನಾ ಜೀರಿಗೆ ಹವಿಜಿದ ಪಾನಕ ಮಾಡ್ತೀನಿ ಈಗ ನಮ್ಮ ಹುಡುಗರು ಕೊಡಾಕ. ಯಾರಿಗಾರ ಹೊಟ್ಟೆ ಬ್ಯಾನ್ ಆಗೈತಿನ ನಿಮಗೂ ಕೊಡ್ತೀನಿ. ಹೊಟ್ಟೆ ಬ್ಯಾನ್ ಆಗೈತಿ ಇಲ್ಲೋದಿಲ್ಲ, ಒಂದ್ ದಿವ್ಸ ಮಾಡಿಸ್ತೀನಿ ಅಂತ ನಿಮಗೂ ಪಾನಕ.
ಇಲ್ರಿ, ಇಲ್ಲ ರೀ.
ಟೀಚರ
ಹೋದ ಸ್ವಲ್ಪ ಗರೀಬ್ ಐದು ಪುಸ್ತಕ ಏನ್ರ ಅದಾವ ನಮ್ಮ ಹುಡುಗರು ಹೊಸವು.
ಅದಾವಲ್ಲ, ರಗಡದಾವ ನೋಡ್ರಿ, ಅದಾವ ನೋಡ್ರಿ ರೂಮ್ನಾಗ ಅದಾವು.
ಹ್ಞೂ ರೀ,
ಪಿತ್ತ ಆಗೈತಂತ್ರಿ ನನಗೆ, ಹೊಟ್ಟೆ ಬ್ಯಾನೆ ಆಗುಂತಿತ್ತು ಟೀಚರ.
ಹೌದು ಆಗತ್ತೆ ರೀ, ಪಿತ್ತಕ್ಕೆ ಹೊಟ್ಟೆ ನುಸುತ್ತ.
ಮೇಡಮ್ ಆರಾದ್ರು ಭಾಳ ಶಾಣೆ ಅದಾರ ನೋಡ್ರಿ.
ಹೌದು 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 ಹೌದು
ಅದ ದೊಡ್ಡ ದವಾಖಾನಿಗೆ ಹೋದ್ರ ಆ ಟೆಸ್ಟ್ ಮಾಡಿಸು, ಈ ಟೆಸ್ಟ್ ಮಾಡಿಸು, ಅದಿಲ್ಲ.
ಹೌದು ಹೌದು ಪಿತ್ತಕ್ಕೆ ಹೊಟ್ಟೆ ನುಸುತ್ತದ, ಹೊಟ್ಟೆ ಇದಾಗುತ್ತೆ ಟೀಚರ್.
ಹಿಂಗಾಗಿ ಅವರು ಒಂದು ಓ ಆರ್ ಎಸ್ ಕೊಟ್ಟರು, ಒಂದು ಪಿತ್ತದ ಗುಳಿಗೆ ಕೊಟ್ಟರು.
ಹ್ಞೂ ಇರ್ಲಿ ಆಡ್ರಿ. ಹ್ಞೂ
ನಾ ಅದಕ್ಕೆ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಜೀರಿಗೆ ತರ್ಸಕ್ಕೆ ಕಳ್ಸೀನಿ ಹುಡುಗರಿಗೆ.
ಹ್ಞೂ ಚಲೋ ಟೀಚರ್.
ಜೀರಿಗೆ, ಹವೀಜ, ಅಜ್ವಾನದ್ದು ಒಂದಿಷ್ಟು ಹುಡುಗರಿಗೆ ಪಾನಕ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಸ್ವಲ್ಪ ತಿಳು ತಿಳುವಳಿಕೆ ಹೇಳ್ದಂಗೆ ಹೋಕೈತಿ ಮಕ್ಕಳಿಗೆ.
ಹೌದು ಟೀಚರ್, ಹೌದು ಹೌದು.
ಆರು ಏ ಇವನ ಖಾಜಾ ಬಾಯ್ಲೆ ಮೇಡಮ್ ಅವ್ರಿಗೆ ಐದನೇ ಪುಸ್ತಕ ಕೊಡ್ಬೇಕಂತ. ಮೇಡಮ್ ಅವ್ರಿಗೆ ಯಾವ್ಯಾವ ಬೇಕಂತ ನೋಡು, ಇಸ್ಕೊ ಕೊಡು ಮೇಡಮ್ ಅವ್ರಿಗೆ, ಹುಡುಕ್ಯಾಡಿ ಕೊಡು.
ಐದನೇ ಪುಸ್ತಕ ಕೊಡಿ ನಡಿಯಪ್ಪ.
ಏನಪ್ಪ ಓಯ್ ಯಾಕೋ ನಡಿಯೋ, ಒಳಗೆ ನಡಿಯೋ, ನಡಿ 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 ನಡಿ. ಒಂದೊಂದು ಜಡ್ಡಿಂದ ಒಂದೊಂದು ಸರಿ ಗೊತ್ತಾಕೈತಿ ನೋಡ್ರಿ. ಏನು ಮಾಡಾದಾರ ಮೇಡಮ್ ಅವ್ರ? ಸೂಪರ್ ಸೂಪರ್. ಏನು ಮಾಡತ್ತೀರಿ? ಹಾಂ ಹಾಂ ಅವ್ರು ಚೋಟ್ ಮೆಣಸಿನ್ಕಾಯಿಗಳು ಭಾಳ ಶಾಣೆ ಅದಾರ ಟೀಚರ್.
ಶಾನೆ ಆಗ್ಬೇಕು, ಗದ್ದಲ ಮಾಡಬಾರ್ದು.
ಹ್ಞೂ ಹ್ಞೂ ಇಲ್ಲ, ಆ್ಯಕ್ಚುಲಿ ಮೇಡಮ್ ಅವರು ಭಾಳ ಪ್ರಯತ್ನ ಮಾಡ್ಯಾರ, ನೋಡಿನಲ್ಲ ನಾನು. ಹಾಂ ಇಲ್ಲ ಇಲ್ಲ, ಮೇಡಮ್ ಅವ್ರ ಪ್ರಯತ್ನ ಚಲೋ ಐತಿ, ನೋಡಿನಲ್ಲ ನಾನು. ಹ್ಞೂ ಇಲ್ಲ ನೋಡಿ ನಾನು ನೋಡೀನಿ.
ಹೌದೌದು, ಇಲ್ಲ ಮೇಡಮ್ ಅವ್ರ ಪ್ರಯತ್ನ ಭಾಳ ಐತಿ. ನಾನು ನೋಡೀನಿ ಎರಡು ಮೂರು ಸಲ. ಪ್ರಯತ್ನ ಮಾಡೋಂಗೆ ಮಾಡೋದು ಟೀಚರ್. ಮುಂದೆ ಹೋಗಿದ್ದು ಹೋಗಿ ಹೊಕ್ಕವು, ಹೋಗಿ ಹೊಕ್ಕವು. ಏನ್ರಿ ಏನಾಯ್ತು? ಬರ ಇಲ್ಲಿ, ಏನಾಯ್ತು? ಹಾ, ಯಾರು ಏನು ಮಾಡಿದ್ರು? ಯಾರು ಕರಿ ಇಲ್ಲಿ, ಕರ್ಕೊಂಬರ್ಲ ಇಲ್ಲಿ ಒಂದು. ಹೇಳ್ಕೊಂಬ ಹೇಳ್ಕೊಂಬ ಹನುಮಂತ, ಬಗೆಹರ್ಸು. ಯಾರ ಬಡ್ದಾರಂತ ನೋಡು, ಕರ್ಕೊಂಡು ಹೋಗೋಣ. ಕರ್ಕೊಂಡ್ ಬಾರೋ, ತೋರ್ಸು, ಬಡಿತೀವಿ. ಹ್ಮ್, ತೋರ್ಸ್ ಬಾ. ಏ ತೋರ್ಸಂತ ಹೇಳು, ತೋರ್ಸಂತ ಹೇಳು. ಹ್ಮ್, ಬಿಡು, ತೋರಿಸ್ಲಿಕ್ ಬಿಡು. ಈಗ ನೀವೇನು ಎಷ್ಟೊತ್ತಿನ ಮಟ್ಟ ಆಡೋರು ಈಗ ನೀವು? ಹತ್ತು ನಿಮಿಷ ಅಷ್ಟ ನೋಡು. ಹ್ಞೂ, ಹತ್ತು ನಿಮಿಷ ಅಷ್ಟ ಒಳಗೆ ಬರ್ಬೇಕು ಇಕ್ಕಟ್ಟ. ನಾ ಹೇಳ್ತೇನೆ ನೋಡಿ ಈಗ. ಹ್ಞೂ, ಕಾಡ ಮಾತ್ರ ಚಲೋ ಆಗೈತಿ. ನಾಳೆ ನಿಮಗೆ ಮಾಡಿಸ್ತೀನಪ್ಪ. ಆ ಪಿತ್ತಕ್ಕಿದು ಪಿತ್ತದ ಕಾಡ ಏನೇನು ಹಾಕಿದ್ ನಾನು? ಹವೀಜ್ ನೋಡಿದ್ರಣ್ಣ? ಏನೇನು ಹಾಕಿದಿ ನೋಡಿದಿ? ಹವೀಜ, ಹವೀಜಿ, ಜೀರಿಗೆ, ಅಜ್ವಾನ, ಬೆಲ್ಲ.
ಜೀರ್ಗಿರಿ ಜೀರ್ಗಿರಿ ಅಜ್ವಾನ್ರಿ ಮತ್ ಬೆಲ್ಲ.
ಬೆಲ್ಲ ಸೂಪರ್, ಮಸ್ತ್ ಆಗೈತಿ. ಇದು ಪಿತ್ತಕ್ಕ, ಪಿತ್ತದ ಕಾಡ ತಿಳಿತಾ? ಹೊಟ್ಟೆ ಬ್ಯಾನೆ ಆದ್ರ, ಉಬ್ಬಳಿಗೆ ಬಂದ್ರ, ವಾಂತಿ ಆದಂಗ ಆದ್ರ, ಏಯ್ ನಿಮ್ಗೆ ಯಾರಿಗಾರ ವಾಂತಿ ಆದಂಗ ಆದ್ರ, ಉಬ್ಬಳಿಗೆ ಬಂದ್ರ, ಹೊಟ್ಟೆ ಸಾಪ್ ಆಗ್ಲಿಕ್ಕಂದ್ರ ಕುಡಿಬೋದು ಇದನ್ನ.
ಟೀಚರ್, ನಾನು ಕೊಡ್ಮೇನ್ರಿ.
हाँ, बस में हूँ मैं तो बस में हूँ, घर में जाकर बात करता हूँ बाद में.